ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನನ್ನ ಧರ್ಮಸ್ಥಳ ಹೋಗ್ತಿದ್ವಿ. ಸೊ ಧರ್ಮಸ್ಥಳ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತೇಳಿ ವ್ಲಾಗ್ನ ವೀಡಿಯೋನ ಸ್ಟಾರ್ಟ್ ಮಾಡಿದೆ. ಸೊ ಎಲ್ರಿಗೂ welcome back to my YouTube channel. So ಯಾರೆಲ್ಲ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡಿ, ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಡೋದ್ರಿಂದ ನಮಗೂ ಖುಷಿ ಆಗುತ್ತೆ. ಸೊ ಇವಾಗ ನಾವು ಧರ್ಮಸ್ಥಳ ಹೋಗ್ತಾ ಇದ್ದೀವಿ. ಸೊ ರೂಟ್ ಬಂದು ಸಕಲೇಶ್ಪುರ, ಅಲ್ಲ, ಶನಿವಾರಸಂತೆ, ಸಕಲೇಶ್ಪುರ, ಶಿರ್ಸಿ ಘಾಟ್. ಸೊ ಆ ಕಡೆಯಿಂದ ಹೋಗ್ತೀವಿ. ನಮಗೆ ಕೊಡಗು ಹತ್ತಿರ ಇರೋದ್ರಿಂದ ಸೊ ನಾವು ಈ ಕಡೆ ರೂಟಿಂದನೇ ಆರಾಮಾಗಿ ಹೋಗ್ಬೋದಿತ್ತು. ಪ್ಲಸ್ ನೇಚರ್ ಕೂಡ ತುಂಬ ಚೆನ್ನಾಗಿತ್ತು. ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಯಾವ ಕಡೆ ನೋಡಿದ್ರು ಗ್ರೀನ್, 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 ತುಂಬ ಚೆನ್ನಾಗಿತ್ತು. ಈ ಥರ ರೋಡಲ್ಲಿ ಟ್ರಾವೆಲ್ ಮಾಡೋಕ್ಕೆ ತುಂಬ ಖುಷಿ ಇರುತ್ತೆ. ಮತ್ತು ನೆರಳು ಕೂಡ ಇರೋದ್ರಿಂದ ತುಂಬ ಆರಾಮ ಅನ್ನಿಸ್ತಾ ಇತ್ತು. ಹೋಗ್ತಾ ಇದ್ವಿ. ಸೊ ಇಲ್ಲಿಂದ ಸಕಲೇಶ್ಪುರ ಹೋಗೋವರೆಗೂ ಚೆನ್ನಾಗಿತ್ತು. ನೋಡೋದಕ್ಕೆ ಹಸಿರೆಲ್ಲ ಗ್ರೀನಿಯಾಗಿ ಚೆನ್ನಾಗಿತ್ತು, ಹೋಗ್ತಾ ಇದ್ವಿ. ಸೊ ಅಲ್ಲಿಂದ ಶಿರ್ಸಿ ಘಾಟ್ ಸ್ಟಾರ್ಟ್ ಆಯಿತು. ಅಲ್ಲಿಂದ ರೋಡೆಲ್ಲ ಇನ್ನೂ ಪ್ರೋಸೆಸ್ಸಲ್ಲಿತ್ತು. ಸೊ ಇನ್ನೂ ಎಲ್ಲ ರೋಡ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ರೂಟ್ ಚೆನ್ನಾಗಿರಲಿಲ್ಲ, ಅಷ್ಟೇನು ಚೆನ್ನಾಗಿರಲಿಲ್ಲ. ಸೊ ನಾವು ಹೆಂಗೋ ಬಂದಿದ್ವಿ, ಹೋಗ್ತಾ ಇದ್ವಿ. ರೂಟೆಲ್ಲ ಅಷ್ಟು ಚೆನ್ನಾಗಿಲ್ಲ, ಇನ್ನೂ ಮಾಡ್ತಾ ಇದ್ದಾರೆ ಎಲ್ಲರೂ. ಸೊ ಡಬಲ್ ಮಾಡಿದ್ರೆ, ಡಬಲ್ ರೋಡ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಹೋಗೋಕ್ಕೆ. ಸೊ ಹೋಗ್ತಾ ಇದ್ದೀವಿ.
ಟ್ಯಾಕ್ಸ್ ಕಟ್ಟಾಗಲ್ಲ ಅಷ್ಟೇ. ಎಲ್ಲಿ ಹೋಗೋದು ಅಲ್ಲಿ ಹೋಗ್ತದೆ.
ಹಂಗಾರೆ ತಗೊಂಡ್ಬಿಡು ಅಲ್ವಾ?
ಬೇಕು ಅಂದ್ರೆ ಅದ್ರ 50,000 ನಾವೆಷ್ಟು ಯೂಸ್ ಮಾಡ್ತೀವಿ ಅಷ್ಟು ಗೌರ್ಮೆಂಟ್ ಲೆಕ್ಕ ಹೋಗುತ್ತೆ.
ಸೊ ಮತ್ತು ಇನ್ನೊಂದೇನು ಅಂದರೆ, ಎಲ್ಲೇ ಹೊರಗಡೆ ಹೋಗೋದಾದ್ರೂ ಕಂಪಲ್ಸರಿ ಸೀಟ್ ಬೆಲ್ಟ್ ಹಾಕ್ಕೊಳ್ಳಿ. ನಾವು ಸೀಟ್ ಬೆಲ್ಟ್ ಹಾಕಿರಲಿಲ್ಲ ಅಂತ ಪೊಲೀಸ್ನವರು ವಾರ್ನಿಂಗ್ ಮಾಡಿದರು. ಸೊ ಎಲ್ಲರೂ ಹೆಲ್ಮೆಟ್ ಹಾಕೋದನ್ನ, ಸೀಟ್ ಬೆಲ್ಟ್ ಹಾಕೋದನ್ನ ದಯವಿಟ್ಟು ಮರಿಬೇಡಿ. ಸೊ ಯಾಕಂದರೆ ಘಾಟ್ ಸೆಕ್ಷನ್ಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಅವರು ನಮಗೋಸ್ಕರ, ನಮ್ಮ ಸೇಫ್ಟಿಗೋಸ್ಕರನೇ ಹೇಳ್ತಾರೆ. ಸೊ ದಯವಿಟ್ಟು ಎಲ್ಲರೂ ಹೆಲ್ಮೆಟ್ನ ಯೂಸ್ ಮಾಡಿ, ಆ ಸೀಟ್ ಬೆಲ್ಟ್ನ ಯೂಸ್ ಮಾಡಿ ಅಂತ ಹೇಳ್ತೀನಿ. ಸೊ ಫಾರ್ ನಮ್ಮ ಸೇಫ್ಟಿಗೋಸ್ಕರ ಅಷ್ಟೇ. ಸೊ ಇಲ್ಲೆಲ್ಲ ರೋಡು ತುಂಬ ಘಾಟ್ ಸೆಕ್ಷನ್ ಇರೋದ್ರಿಂದ ತುಂಬ ಇದಾಗುತ್ತೆ ಅಂತ ಹೇಳಿ ನಮಗೆ ಕಷ್ಟ ಆಗುತ್ತೆ. ಸೊ ಅದರಿಂದ ಎಲ್ಲರೂ ದಯವಿಟ್ಟು ಹೆಲ್ಮೆಟ್ನ ಮತ್ತು ಸೀಟ್ ಬೆಲ್ಟ್ನ ಹಾಕೋದ ದಯವಿಟ್ಟು ಮರಿಬೇಡಿ. ಸೊ ಇವಾಗ ನಮ್ಮ ಪಯಣ ಸ್ಟಾರ್ಟ್ ಆಯಿತು. ಶಿರಸಿ ಘಾಟ್ ರೋಡ್ ಏನಿದೆ, ಮೇನ್ ರೋಡ್, ಅಲ್ಲಿ ನಾವು ಹೋಗ್ತಾ ಇದ್ದೀವಿ. ಸೊ ಲಾಸ್ಟ್ ಟೈಮ್ ನಾವು ಮದುವೆ ಆಗಿ ಹೊಸರಲ್ಲಿ ಬಂದಾಗ ಇಲ್ಲೊಂದು ಜಲಪಾತ ಇತ್ತು, ಅದನ್ನು ತೋರಿಸ್ತಾ ಇದ್ರು ಹೇಮಂತವರು. ಸೊ ನಾನು ವಿಕ್ರಾಂತ್ನ ಮಲಗಿಸ್ಕೊಂಡಿದ್ದೆ, ಅಮ್ಮ ಜಾನನ್ ಮಲಗಿಸ್ಕೊಂಡಿದ್ರು. ಸೊ ಹೋಗ್ತಾ ಇದ್ದೀವಿ. ಧರ್ಮಸ್ಥಳ ರೀಚ್ ಆದಮೇಲೆ ವೀಡಿಯೋಸ್ಗಳನ್ನ ಮಾಡ್ಕೊಳ್ಳೋಣ ಅಂತೇಳಿ ಅಂದ್ಕೊಂಡಿದ್ದೆ. ಬಟ್ ಅದಾಗಿದ್ದೇ ಇನ್ನೊಂದು. ಎಲ್ಲೂ ಹೋಟ್ಲಲ್ಲಿ ರೂಮ್ ಸಿಗದೆ, ಯಾವ ಹೋಟ್ಲಲ್ಲೂ ಎಲ್ಲ ಹೋಟ್ಲನ್ನು ಸುತ್ತಿ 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 ಲಾಸ್ಟಿಗೆ ಸಹ್ಯಾದ್ರಿ ಒಂದು ರೂಮ್ಸ್ದು ಹೋಟೆಲ್ ಥರ ಇತ್ತು. ಹೋಟೆಲ್ ಅಂದರೆ ಸ್ಟೇ ಆಗೋಕ್ಕೆ ಗೃಹಗಳಿರ್ತವೆ, ರೂಮ್ಸ್ ಇರ್ತವೆ. ಅಲ್ಲಿಗೆ ಬಂದ್ವಿ. ಸೊ ಅಲ್ಲಿ ನಮ್ಮ ಪುಣ್ಯಕ್ಕೆ ಸೀಟ್ ಸಿಕ್ತು. ದಯವಿಟ್ಟು ಯಾರಾದರೂ ಧರ್ಮಸ್ಥಳ ಹೋಗೋದಿದ್ದರೆ ಮುಂಚೆನೇ ಪ್ರೀ ಬುಕ್ ಮಾಡೋದು ಒಳ್ಳೆಯದು. ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಳ್ಳಿ. ಹೋಟೆಲ್ ಆಗಿರ್ಬೋದು, ಹೋಟೆಲ್ ಒಂದೇ ಆನ್ಲೈನ್ ಮೊದಲೇ ಬುಕ್ಕಿಂಗ್ ಅದು. ದರ್ಶನಕ್ಕೂ ಆನ್ಲೈನ್ ಬುಕ್ಕಿಂಗ್ ಇರುತ್ತೆ. ಸೊ ನಿಮ್ಮ ಇಷ್ಟ ಯಾವ್ದು ಬೇಕು ಅದನ್ನು ಮುಂಚೆನೇ ಬುಕ್ ಮಾಡ್ಕೊಂಡು ಹೋಗಿ.
ಬಾ.
ಸೊ ಇವಾಗ ನಾವು ವಿಕ್ಕಿಗೆ ಮುಡಿ ಕೊಡೋಣ ಅಂತ ಬಂದ್ವಿ. ಸೊ ಅಲ್ಲೂ ಕೂಡ ರಶ್ಶು ರಶ್ಶು ರಶ್ಶು, ನಿಂತು ನಿಂತು ಸಾಕಾಗೋಯ್ತು. ಸೊ ಅಲ್ಲಿಂದ ನಾವು ವಿಕ್ಕಿನ ಆನೆ ತೋರಿಸ್ತೀವಿ ಅಂತ ಹೇಳಿದ್ವಿ ಮುಡಿ ಕೊಡ್ಬೇಕಾದ್ರೆ.
ಅಲ್ಲ, ಅದು ದೊಡ್ಡದು ದೊಡ್ಡ ನೀನು
ಸೊ ಆನೆ ತೋರ್ಸೋಕ್ಕೆ ಅಂತ ಕರ್ಕೊಂಡು ಬಂದ್ವಿ. ಸೊ ಇಲ್ಲಿ ಆನೆ ನೋಡ್ತಾ ನಿಂತಿದ್ವಿ.
ಇರ್ಬೇಕು.
ಸೊ ಇಲ್ಲಿ ಅದರಲ್ಲೂ ಶನಿವಾರ ಭಾನುವಾರ ಧರ್ಮಸ್ಥಳಕ್ಕೆ ಬರ್ತೀರಾ ಅಂತ ಅಂದರೆ ಮೊದಲೇ ಎಲ್ಲ ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಂಡು ಬನ್ನಿ. ಯಾಕೆಂದರೆ ಯಾವ ರೂಮ್ಸು ಖಾಲಿ ಇರಲ್ಲ. ದರ್ಶನಕ್ಕೂ ಅಷ್ಟೇ ಸಿಕ್ಕಾಪಟ್ಟೆ ರಶ್ ಇರುತ್ತೆ.
ಅದೇ ಹೆಣ್ಣಾನೆ ದೊಡ್ಡಾನೆ.
ಮಕ್ಕಳನ್ನ ಕರ್ಕೊಂಡು ಶನಿವಾರ ಭಾನುವಾರ ಅಂತೂ ಧರ್ಮಸ್ಥಳಕ್ಕೆ ಹೋಗಲೇಬೇಡಿ.
ಬಾ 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 ಇಲ್ಲಿಗೆ, ಈಗ ಬಾ ಇಲ್ಲಿ, ಇವ್ನು ಹಿಡ್ಕೊಂಬ ಇಲ್ಲಿ ಬಂದು ಏನು ಅಳ್ತಾವನೆ.
ಸೊ ಹೋಗೋಣ ಅಂತ ಬಂದ್ವಿ ಆರಾಮಾಗಿ ಖುಷಿಯಾಗಿ ಇಲ್ಲೆಲ್ಲ ವೀಡಿಯೋಸ್ ಮಾಡೋಣ ಅಂತೇಳಿ. ಅದು ನೋಡಿದ್ರೆ ಯಾವುದೂ ಆಗಲಿಲ್ಲ. ಸೊ ಅದರಿಂದ ಸ್ವಲ್ಪ ಸ್ವಲ್ಪ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ಗಳನ್ನ ಮಾತ್ರ ಆ್ಯಡ್ ಮಾಡಿದ್ದೀನಿ.
ಹ್ಮ್.
ಎಷ್ಟು ವೀಡಿಯೋಸ್ ಮಾಡಿದೆ ಅಷ್ಟು ವೀಡಿಯೋಸ್ ಮಾತ್ರ ಆ್ಯಡ್ ಮಾಡ್ತಾಯಿದ್ದೀನಿ.
ಅದ್ ಕೆರೆ ಕುಡ್ಸಿಲ್ವೇನೋ ಹಿಂಗಾಗೈತೆ.
ಸೊ ವಿಕ್ರಾಂತ್ ಮುಡಿ ಕೊಡ್ಬೇಕಾದ್ರೆ ತುಂಬ ಅಳ್ತಾ ಇದ್ದ. ಸೊ ಅವನಿಗೆ ಹೇಳಿದ್ವಿ ಆನೆ ತೋರಿಸ್ತೀನಿ ಕರ್ಕೊಂಡೋಗಿ ಸುಮ್ಮನಿರು ಅಂತೇಳಿ. ಅಂತೂ ಸುಮ್ಮನಿರ್ಲಿಲ್ಲ, ಹೆಂಗೋ ಸಮಾಧಾನ ಮಾಡಿ ಮುಡಿ ಕೊಡಿಸಿ ಕರ್ಕೊಂಡು ಬಂದ್ವಿ. ಸೊ ಆನೆ ತೋರ್ಸೋಣ ಅಂತೇಳಿ ಕರ್ಕೊಂಡು ಬಂದ್ವಿ. ಸೊ ಅವನು ಸುಮ್ಮನೆ ಇರ್ತಾನೇ ಇರಲಿಲ್ಲ. ಸೊ ನನ್ನನ್ನು ಹತ್ತಿಸು, ಅದ್ರ ಮೇಲೆ ನಾನು ಅಲ್ಲಿಂದ ದಾಟಿ ನಾನು ಆನೆ ಹತ್ರ ಹೋಗ್ತೀನಿ ಅಂತ ಅಳೋಕೆ ಸ್ಟಾರ್ಟ್ ಮಾಡ್ತಾಯಿದ್ದ. ಸೊ ಎಷ್ಟೇ ಹೇಳಿದ್ರು ಸುಮ್ಮನೆ ಇರ್ತಾನೇ ಇರಲಿಲ್ಲ. ನಾವಂತೂ ಆನೆ ಇಲ್ಲಿ ತುಂಬ ಹತ್ರ ಬರುತ್ತೇನೋ ಅಂತ ವೆಯ್ಟ್ ಮಾಡ್ತಾನೇ ಇದ್ವಿ. ಸೊ ಅದಕ್ಕೆ ನೀರೆಲ್ಲ ಕುಡಿಸ್ತಾಯಿದ್ರು ಮತ್ತು ಊಟನ ಪ್ರಿಪೇರ್ ಮಾಡ್ತಾಯಿದ್ರು ಆನೆಗೆ ಅಂತೇಳಿ. ಸೊ ಅವ್ರನ್ನ ಕೇಳಿದ್ವಿ ಒಂದ್ಸಲ ಕರ್ಕೊಂಡೋಗಿ ಅವನ್ನ ಬಡ್ಡೆಯಿಂದ ಹತ್ರದಿಂದ ತೋರಿಸಿ ಅಂತವ. ಅದಕ್ಕೆ ಅವ್ರು ಹೇಳಿದ್ರು ಇಲ್ಲ ಇಲ್ಲ ಬೇಡ, ಅಲ್ಲೇ ಬರುತ್ತೆ, ಅಲ್ಲೇ ನೋಡಿ ಸಾಕು, ಹತ್ರ ಎಲ್ಲ ಬರಬಾರ್ದು ಅಂತ. ಯಾಕೆಂದರೆ ಆನೆ ಅವರು ಆನೆ ದಿನಾನ ನೋಡ್ತಾ ಇರ್ತಾರೆ, ದಿನ ಅದಕ್ಕೆಲ್ಲ ಪೋಷಣೆ ಎಲ್ಲ ಮಾಡ್ತಾ ಇರೋದ್ರಿಂದ ಅದು ಅವ್ರಿಗೆ ಫ್ರೆಂಡ್ ಆಗಿಬಿಟ್ಟಿರ್ತದೆ. ಸೊ ಇವನು ಹೊಸ್ದಾಗಿ ಹೋದರೆ ಇದು ಯಾರೋ ಹೊಸಬ್ರು ಅಂದ್ಕೊಂಡು ಏನಾರು ಮಾಡಿಬಿಡುತ್ತೆ ಅಂತನೇನೋ ಭಯನೇನೋ ಗೊತ್ತಿಲ್ಲ. ಸೊ ಅವರೇನು ಬೇಡ, ಹತ್ರ ಏನು ಬರೋದು ಬೇಡ, ಅಲ್ಲೇ ನಿಂತ್ಕೊಂಡು ನೋಡಿ ಸಾಕು ಅಂತ ಹೇಳಿದರು. ಸೊ ಅವನ್ನ ಸಮಾಧಾನ ಮಾಡಿ ಅವನಿಗೆ ಆನೆ ತೋರಿಸಿ, ಅವನಿಗೆ ಬಾಯ್ ಮಾಡಿಸಿ, ಹಾಯ್ ಹೇಳಿಸಿ, ಆನೆ ಥರ ಎಲ್ಲ ಅಲ್ಲಾಡ್ಸಿತ್ತಲ್ಲ, ಅವನಿಗೂ ಖುಷಿ ಆಯಿತು. ಎಲ್ಲ ನೋಡಿಕೊಂಡು ಹೊರಡೋಣ ಅಂತೇಳಿ ಆನೆ ನೋಡ್ತಾ ಇದ್ದೀವಿ ಇವಾಗ.
ತಿಂತೈತಾ?
ಹ್ಞೂ, ಬರುವ ಈ ಕಡೆ ಎಣ್ಣಾನೆ ಇರ್ಬೇಕು.
ನಾ ಹೇಳ್ದೆ ಅಲ್ವಾ?
ಬಂತು ಬಂತು ಬಂತು, ಅಲ್ಲಿ ನೋಡು, ಆನೆ ಬಂತು.
ಆನೆಲ್ಲ ನೋಡಾಗಿ ನಾವು ನೈಟ್ ಬಂದು ಅಲ್ಲೇ ಸ್ಟೇ ಆದ್ವಿ. ಬೆಳಗ್ಗೆ ಎದ್ದು ಎಲ್ಲರೂ ರೆಡಿ ಆದ್ವಿ. ಇದು ಜಾನು ಮತ್ತು ಅಮ್ಮ ರೆಡಿ ಆಗಿದೆ, ಮತ್ತು ಜಾನು ಮತ್ತು ವಿಕ್ಕಿ, ನಾನು ಜಾನು ಎಲ್ಲ ರೆಡಿ ಆಗಿ ದೇವಸ್ಥಾನಕ್ಕೆ ಅಂತ ಎದ್ದು ಬೆಳಗ್ಗೆ ಇನ್ನು 8 ಗಂಟೆಗೆ ತುಲಾಭಾರ ಇದ್ದಿದ್ದು, ನಾವು 6 ಗಂಟೆಗೆ ಹೊರಟ್ವಿ. ಸೊ ಹೋಗ್ತಾ ಇರಬೇಕಾದ್ರೆ ಇಲ್ಲಿ ರಥಗಳೆಲ್ಲನೂ ಒಂದು ಲೈನಲ್ಲಿ ನಿಲ್ಲಿಸಿರ್ತಾರೆ. ಸೊ ಎಲ್ಲ ಇತ್ತು, ಕಾರ್ದಾಗಲಿ ರಥಗಳದ್ದಾಗಲಿ ಎಲ್ಲ ಇರುತ್ತೆ. ಸೊ ನಮಗೆ ಟೈಮ್ ಸಿಗಲಿಲ್ಲ ನೋಡೋಕೆ ಹೋಗಿ, ಮತ್ತು ಮಕ್ಕಳು ಬೇರೆ ಕರ್ಕೊಂಡು ಹೋಗಿದ್ರೆ ತುಂಬ ಕಷ್ಟ ಆಗುತ್ತೆ. ಸೊ ಸಿಕ್ಕಾಪಟ್ಟೆ ರಶ್ ಕೂಡ ಇರೋದ್ರಿಂದ ಬೇಗ ಹೋಗಿ ಕ್ಯೂ ಬೇರೆ ನಿಲ್ಲಬೇಕು ಅಂತೇಳಿ ಬೇಗ ಬೇಗ ಹೊರಟ್ವಿ ನಾವು. ಆದರೂ ಆಗಲಿಲ್ಲ, ಒಳಗಡೆ ಎಲ್ಲ ವೀಡಿಯೋ ಮಾಡೋದಕ್ಕೆ ಆಗಲ್ಲ, ಅಲ್ಲೆಲ್ಲೂ ಅಲೋ ಇಲ್ಲ.
6 ಗಂಟೆ ಆಯ್ತು.
ಸೊ ನಾವು ಇಲ್ಲಿಂದ ಹೋಗಿ ಒಂದು 8 ಗಂಟೆಗೆ ತುಲಾಭಾರ ಇದೆ. ಸೊ ಮುಂಚೆನೇ ಟಿಕೆಟ್ ತೊಗೊಬೇಕು ತುಲಾಭಾರಕ್ಕೆಲ್ಲ, ಅಲ್ಲೇ ಹೋಗಿ ಕೌಂಟ್ರ್ ಇದೆ, ಕೌಂಟ್ರಲ್ಲಿ ತೊಗೋಬೇಕು. ದರ್ಶನ ಎಲ್ಲ ನೀಟಾಗಿ ಆಯಿತು. ದರ್ಶನ ಮುಗಿಸಿ ಎಲ್ಲ ಮುಗಿದು ನಾವು ಧರ್ಮಸ್ಥಳದಿಂದ ಹೊರಡೋಣ ಅಂತೇಳಿ ಫೋಟೋ ಎಲ್ಲ ತೆಕ್ಕೊಂಡು ಹೊರಟ್ವಿ. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡೋಣ ಅಂತೇಳಿ ಎಂಡ್ ಮಾಡ್ತಾಯಿದ್ದೀನಿ. ಸೊ ಜಾಸ್ತಿ ವೀಡಿಯೋಸ್ನ ನಾನು ಮಾಡೋಕ್ಕಾಗಲಿಲ್ಲ, ಜಾಸ್ತಿ ವೀಡಿಯೋಸ್ನ ನಾನು ಅಟ್ಯಾಚ್ ಮಾಡಿಲ್ಲ, ಮಾಡಿರೋದೇ ಎಷ್ಟು ಅದನ್ನೆಲ್ಲ ನಾನು ಹಾಕಿದ್ದೀನಿ. ಸೊ ಏನಾದರೂ ಬೇಜಾರಾದರೆ, ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ನಾನು ಸಿಗ್ತೀನಿ. Bhavya Gowda, thank you so much, tata, bye bye. And please subscribe ಮಾಡೋದು ಯಾರೂ ದಯವಿಟ್ಟು ಮರಿಬೇಡಿ. Thank you.